ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕೋಳಿ ಹಾಗೂ ಹುಂಜಗಳು ಅದರ ಸೇಲ್ ಮಾಡ್ತಾಯಿದ್ರ. ವಿಡಿಯೋನ ಕೊನೆವರೆಗೂ ನೋಡಿ, ಯಾವ ಕೋಳಿ ಇಷ್ಟ ಆಗುತ್ತಲ್ವ ಅವು ನೋಡಿಬಿಟ್ಟು ತಗೊಳ್ರಿ. ಸ್ನೇಹಿತರೆ, ಮೊದಲನೇದಾಗಿ ಏನು ನೋಡ್ತಾ ಇದ್ರಲ್ವ, ಕಲರ್ ಬಂದುಬಿಟ್ಟು ನಮ್ಲಿ ಕಲರು, ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತು ಎರಡು ಇರ್ಬೋದೇನೋ, ಏಜ್ ಬಂದುಬಿಟ್ಟು ಒಂದು ವರ್ಷ ಅಂತೆ, ತೂಕ ಬಂದು ಒಂದು ಎರಡೂವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವರ ಅಡ್ರೆಸ್ ಬಂದುಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ದಾರೆ, ಮಂಗಳೂರು ಹತ್ರ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ಎರಡು ಸಾವಿರ ಅಂತ ಹೇಳಿದ್ದಾರೆ. ನಿಮಗೆ ಡೆಲಿವರಿ ಏನು ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಇದು ಎರಡು ಸಾವಿರ ರೇಟ್ ಏನಾಯ್ತಲ್ಲ, ಇದು ಬಂದ್ಬಿಟ್ಟು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಕಡಿಮೆ ಹೆಚ್ಚು ಕಮ್ಮಿ ಮಾಡ್ತಾರಂತೆ ನೋಡಿ ಸ್ನೇಹಿತರೆ. ಎರಡು ಸಾವಿರ ಹೇಳಿಬಿಟ್ಟಿದ್ದಾರೆ, ಆದರೂ ಅದರಲ್ಲಿ ಸಹ ಕಮ್ಮಿ ಮಾಡ್ತಾರಂತೆ. ಯಾರಾದರೂ ಬೇಕಿದ್ದರೆ ಇವರ ಮೊಬೈಲ್ ನಂಬರ್ ಸ್ಕ್ರೀನ್ ಮೇಲೆ ಬರುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದರೆ ಅಣ್ಣವರಾದ್ರೆ ನಿಮ್ಗೆ ಮಾಹಿತಿ ಕೊಡ್ತಾರೆ. ಎಲ್ಲಿ ಫುಲ್ ಅಡ್ರೆಸ್ ಏನು ಹಾಗೂ ನಿಮ್ಗೆ ಏನಾದರೂ ಸಪ್ರೇಟ್ ವೀಡಿಯೋ ಗಿಡಿಯೋ ಬೇಕಂದರೆ ಮಾಡಿಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ಬೇಕಿದ್ದವರು ಅವ್ರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಇನ್ನೊಂದು ನೋಡಿ ಇನ್ನೊಂದು ಸಹ ನೋಡ್ಬೋದು. ಇವೇ ಇವು ಬಂದುಬಿಟ್ಟು ಗಿಳಿ ಮೂತಿ ಕೋಳಿ ಅಂತೆ. ಇವು ಬಂದುಬಿಟ್ಟು ಈ ಗಿಳಿ ಮೂತಿ ಕೋಳಿ ಏನು ಮರಿ ನೋಡ್ತಾ ಇದ್ದೀರಲ್ವ, ಇವು ಬಂದುಬಿಟ್ಟು ಎರಡು ಕೀರಿ ಕಲರು, ಒಂದು ಪೌಂಡ್ರಮ್ ಕಲರ್ ಇದ್ದಾವೆ. ಒಟ್ಟು ಮೂರು ಮರಿ ಇದ್ದಾವೆ. ಇವು ಬಂದ್ಬಿಟ್ಟು parrot beak, temper tail chicks ಅಂತ ಹೇಳ್ತಾರೆ. ಇವ್ರ ಏಜ್ ಬಂದುಬಿಟ್ಟು ಈಗ ಸುಮಾರು ಒಂದು ಮೂರರಿಂದ ನಾ ಮೂರುವರೆ ತಿಂಗಳು ಇರ್ಬೋದೇನೋ. ಇವ್ರನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವರ ಅಡ್ರೆಸ್ ಬಂದುಬಿಟ್ಟು ತುಮಕೂರು ಅಂತ ಅಷ್ಟೇ ಏನು ಹೇಳಿದ್ದಾರೆ, ಪೂರ್ತಿ ಅಡ್ರೆಸ್ ಏನು ಹೇಳಿಲ್ಲ ಅಣ್ಣವರು. ಹೆಸರು ಬಂದುಬಿಟ್ಟು ಸೈಯದ್ ಅಂತ. ಇವ್ರ ರೇಟು ನೋಡೋದಾದರೆ ಅಣ್ಣವರು ಯಾರಾದರೂ ತೊಗೋಬೇಕನ್ಸಿದ್ರೆ ಕಾಲ್ ಮಾಡಿದ್ರೆ ನಾನೇ ಹೇಳ್ತೀನಿ ರೇಟನ್ನು, ಯಾಕೆ ಸ್ವಲ್ಪ ಕಮ್ಮಿ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ನೋಡಿ ಮರಿ ಚೆನ್ನಾಗಿದ್ದಾವೆ ತೊಗೋಬೇಕನ್ಸಿದ್ರೆ ಮಾತ್ರ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ಸಹ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿ, ಅವರು ರೇಟ್ನ ಹೇಳ್ತಾರೆ. ಹಾಗೂ ಡೆಲಿವರಿ ಸಹ ಇವರು ಮಾಡ್ತಾರೆ ಕೆಲವೊಂದು ಕಡೆ ಅಂತ ಹೇಳಿದ್ದಾರೆ. ಇವು ಬಂದುಬಿಟ್ಟು ಗಿಳಿ ಮೂತಿ, ಸರಿನಾ? ಇದರಲ್ಲಿ ಮೇಲು ಫೀಮೇಲು ನೀವು ಫೋನ್ ಮಾಡಿದ್ರೆ ಅವರೇ ಹೇಳ್ತಾರೆ. ಫಿ ಇದರಲ್ಲಿ ಮೇಲ್ ಎಷ್ಟು ಫೀಮೇಲ್ ಎಷ್ಟು ಅಂತ ಹೇಳಿಲ್ಲ. ಒಂದು ಬಂದುಬಿಟ್ಟು ಪೌಂಡ್ರಮ್ ಕಲರು, ಎರಡು ಬಂದುಬಿಟ್ಟು ಕೀರಿ ಕಲರು. ಇವು ಮೂರು ಸಹ ಅಣ್ಣವ್ರ ಹತ್ರ ಸೇಲ್ ಮಾಡ್ತಾಯಿದ್ದಾರೆ. ಹೆಸ್ರು ಬಂದುಬಿಟ್ಟು ಸೈಯದ್ ಅಂತ. ಯಾರಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಇವರ ಮೊಬೈಲ್ ನಂಬರ್ ಟೆ ಡಿಸ್ಪ್ಲೇ ಮೇಲೆ ಬರುತ್ತಲ್ಲ, ಈ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಇನ್ನೊಂದು ಹುಂಜ ಏನು ನೋಡ್ತಾ ಇದ್ದೀರಲ್ವ, ಕಲರ್ ಬಂದುಬಿಟ್ಟು ಕೋಳಿ ಡ್ಯಾಗ ಅಂತೀವಿ, ಕೆಲವೊಬ್ರು ರಸಂಗೆ ಅಂತಾರೆ, ಕೆಲವೊಬ್ರು ಅಣ್ಗೋಳಿ ಅಂತಾರೆ. ಈ ಹುಂಜ ಆದರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ.
ಇದು ಬಂದ್ಬಿಟ್ಟು ಡೇಗೆ ಕಲರ್ ಅಂತ ಹೇಳಿದ್ದಾರೆ ಅವರು. ಹೈಟ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು, ಏಜ್ ಬಂದ್ಬಿಟ್ಟು ಒಂದು ವರ್ಷ ಅಂತ ಹೇಳಿದ್ದಾರೆ. ತೂಕ ಬಂದು ಒಂದು ಮೂರುವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವರ ಅಡ್ರೆಸ್ ಬಂದ್ಬಿಟ್ಟು ಬಳ್ಳಾರಿ ಅಂತ. ಇವರು ಡೆಲಿವರಿ ಸಹ ಮಾಡಿಕೊಡ್ತಾರಂತೆ. ಇನ್ನು ಇದರ ರೇಟ್ ನೋಡೋದಾದರೆ ಸೆವೆನ್ ತೌಸಂಡ್ ಅಂತ ಹೇಳಿದ್ದಾರೆ, ಏಳು ಸಾವಿರ ರೇಟ್ ಅಂತ ಹೇಳಿದ್ದಾರೆ. ಇದು ಫಿಕ್ಸ್ ರೇಟನ್ನೆಲ್ಲ ಡಿಸ್ಕೌಂಟ್ ಸಹ ಕೊಡ್ತಾರಂತೆ. ನಿಮಗೇನಾದರೂ ಬೇಕಿದ್ದರೆ ಅವರ ಮೊಬೈಲ್ ನಂಬರ್ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.